ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನನ್ನ ಪ್ರತಿ ವಿಶ್ಲೇಷಣೆ ತಮಗೆ ತಲುಪುತ್ತೆ. ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಜೊತೆಗೆ ಹೆಜ್ಜೆ ಹಾಕಿ. ತಮಗೆ ಆಹ್ವಾನ ಕೊಡ್ತಾ ಇದ್ದೀನಿ, ಬನ್ನಿ ಜೊತೆಯಾಗಿ ಹೆಜ್ಜೆ ಹಾಕೋಣ. ಎಸ್, ಯಾವುದೇ ಒಂದು ಪ್ರದೇಶವನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವುದು ಹೇಗೆ? ಚಾಣಕ್ಯ ಕೂಡ ಚಾಣಕ್ಯ ನೀತಿಯಲ್ಲಿ ಈ ವಿಚಾರದ ಪ್ರಸ್ತಾಪವನ್ನು ಮಾಡ್ತಾನೆ. ಯಾವ ಯಾವ ದಾರಿಗಳ ಮೂಲಕ ಒಂದು ಪ್ರದೇಶವನ್ನು ನೀವು ನಿಮ್ಮ ತೆಕ್ಕೆಗೆ ತೆಗೆದುಕೊಳ್ಳಬಹುದು, ಆ ತಂತ್ರಗಳು ಯಾವುವು ಅಂತ. ಚಾಣಕ್ಯ ತಂತ್ರ ಅನ್ನೋದೇನಿದೆ ಅದು ಚಾಣಕ್ಯ ನಮೂದಿಸಿದ ತಂತ್ರಗಳು. ಇದೇ ಹೆಸರನ್ನು ಈ ದೇಶದ ಗೃಹ ಸಚಿವರಿಗೂ ನಮ್ಮ ಮಾಧ್ಯಮಗಳು ನೀಡಿವೆ. ಅಂದರೆ ಅದು ಪಾಸಿಟಿವ್ ಆಗಿ ನೀಡಿದ್ದಾರೆ, ಆದರೆ ಅದರಲ್ಲಿ ನೆಗೆಟಿವ್ ಅಂಶಗಳು ಇವೆ. ಸೊ ಮೊದಲನೇದಾಗಿ ಒಂದು ಪ್ರದೇಶವನ್ನು ನೀವು ಆಕ್ರಮಿಸಿಕೊಳ್ಳುವುದಕ್ಕೆ ಮಾಡಬೇಕಾದ ಕೆಲಸ ಅಂದರೆ ಅಲ್ಲಿಯ ಭಾಷೆಯನ್ನು ನಾಶಪಡಿಸೋದು, ಅಲ್ಲಿಯ ಸಂಸ್ಕೃತಿ ಪರಂಪರೆಯನ್ನು ನಾಶಪಡಿಸಿ ತಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಭಾಷೆಯನ್ನು ಹೇರುವಂಥದ್ದು. ಈ ಕೆಲಸ ಈಗಾಗಲೇ ಪ್ರಾರಂಭ ಆಗಿದೆ. ಭಾರತ ಬಹಳ ಸ್ಪಷ್ಟವಾಗಿ ಹಲವು ದೇಶಗಳ ಒಂದು ಒಕ್ಕೂಟ, ಆದರೆ ಇವತ್ತು ಹಾಗೆ ಉಳಿದಿಲ್ಲ. ನಮ್ಮ ದಕ್ಷಿಣದವರ ಸಂಸ್ಕೃತಿ, ಪರಂಪರೆ, ಭಾಷೆ, ಇತಿಹಾಸ ಬೇರೆ, ಉತ್ತರ ಭಾರತದ ಭಾಷೆ, ಸಂಸ್ಕೃತಿ, ಪರಂಪರೆಯ ಇತಿಹಾಸ ಬೇರೆ. ಇವು ಎರಡರ ನಡುವೆ ಅಜಗಜಾಂತರ ವ್ಯತ್ಯಾಸ ಇದೆ, ದೊಡ್ಡ ಕಂದಕ ಇದೆ. ಈಗ ಉತ್ತರ ಭಾರತದ ಭಾಷೆ ಮತ್ತು ಸಂಸ್ಕೃತಿಯನ್ನು ಹೇರುವ ಕೆಲಸ ಸತತವಾಗಿ ನಡೀತಾ ಇದೆ. ನಮಗೂ ಅದು ಗೊತ್ತಾಗ್ತಾ ಇಲ್ಲ. ಯಾವುದೋ ಗ್ರಾಮಾಂತರ ಪ್ರದೇಶದ ಒಂದು ಬ್ಯಾಂಕಿಗೆ ಹೋದರೂ ಕೂಡ ಅಲ್ಲಿ ಹಿಂದಿಯಲ್ಲಿ ನಮ್ಮನ್ನು ಮಾತಾಡಿಸ್ತಾರೆ. ನಾವು ಹಿಂದಿ ಕಲಿತು ಮಾತನಾಡುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬೆಂಗಳೂರಿನಲ್ಲಿ ಯಾವ ಸ್ಥಿತಿ ಇದೆ ಗೊತ್ತಿದೆ, ಆ ಬಗ್ಗೆ ಈಗ ನಾನು ಮಾತನಾಡ್ತಾ ಇಲ್ಲ. ನಾನು ಈಗ ಮಾತನಾಡ್ತಾ ಇರುವುದು ಒಂದು ಆಘಾತಕರ ಸುದ್ದಿಗೆ ಸಂಬಂಧಪಟ್ಟಿದ್ದು. ಎಸ್, ನಿಜವಾಗಿಯೂ ಆಘಾತಕಾರ ಆಘಾತಕರ ಇದು. ದಕ್ಷಿಣ ಭಾರತದ ರಾಜ್ಯಗಳ ಕತ್ತು ಹಿಸುಕುವ ಒಂದು ಯತ್ನವನ್ನು ಈಗಾಗಲೇ ಕೇಂದ್ರ ಸರ್ಕಾರ ಪ್ರಾರಂಭ ಮಾಡಿದೆ. ಅದು ಯಾವುದು ನಮಗೆಲ್ಲ ಗೊತ್ತಿದೆ. ಮೊನ್ನೆ ಪ್ರಧಾನಿಗಳು ಹೊಸ ನೂತನ ಸಂಸತ್ ಭವನವನ್ನು ಉದ್ಘಾಟಿಸಿದ್ರು. ಅದರಲ್ಲಿ ಎಷ್ಟು ಸೀಟಿಂಗ್ ಅರೇಂಜ್ಮೆಂಟ್ ಇದೆ ಎಲ್ಲ ತೋರಿಸಿದ್ರು. ಲೋಕಸಭೆಯಲ್ಲಿ ಸುಮಾರು ಎಂಟುನೂರಕ್ಕೂ ಹೆಚ್ಚು ಲೋಕಸಭಾ ಸದಸ್ಯರು ಅಲ್ಲಿ ಕುಳಿತುಕೊಳ್ಳಬಹುದು. ಸಂಸತ್ ಭವನ ಸಿದ್ಧವಾಗಿದೆ. ಆದರೆ ಯಾರೂ ಒಂದು ಪ್ರಶ್ನೆಯನ್ನು ಕೇಳಿಲ್ಲ.
ಆ ಸೀಟ್ನಲ್ಲಿ ಕುಳಿತುಕೊಳ್ಳುವವರು ಯಾರು, ಲೋಕಸಭಾ ಸದಸ್ಯರಾಗಿ ಯಾರ್ಯಾರು ಆಯ್ಕೆಯಾಗ್ತಾರೆ, ಎಂಟುನೂರಕ್ಕೆ ನೀವು ಹೆಚ್ಚಿಸ್ತೀರಿ ಲೋಕಸಭಾ ಸದಸ್ಯರನ್ನ ಅಂತಂದರೆ ಯಾರವರು, ಹೇಗೆ ಅಂತ. ಒಂದು ಬಹಳ ಸ್ಪಷ್ಟವಾಗಿ ಇರುವಂಥದ್ದು, ಎರಡು ಸಾವಿರದ ಇಪ್ಪತ್ತಾರಕ್ಕೆ ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ನಡೆಯುತ್ತೆ. ಪುನರ್ವಿಂಗಡಣೆ ನಡೆಯುತ್ತೆ, ಕ್ಷೇತ್ರಗಳನ್ನೆಲ್ಲ ವಿಂಗಡಿಸಿ ಹೊಸ ಕ್ಷೇತ್ರಗಳ ರಚನೆ ಆಗುತ್ತೆ. ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ನಲ್ಲಿ ಪ್ರಾರಂಭ ಆಗುತ್ತೆ. ಇದನ್ನು ಯಾವ ಆಧಾರದಲ್ಲಿ ಮಾಡ್ತಾ ಇದ್ದಾರೆ? ಈಗಿನ ಮಾಹಿತಿಯ ಪ್ರಕಾರ ಕೇಂದ್ರ ಸರ್ಕಾರ ಜನಸಂಖ್ಯಾ ಆಧಾರದ ಮೇಲೆ ಈ ಕ್ಷೇತ್ರಗಳ ಪುನರ್ವಿಂಗಡಣೆಯನ್ನು ಮಾಡ್ತಾ ಇದೆ. ಜನಸಂಖ್ಯೆ ಅಂದರೆ ಒಂದು ಕ್ಷೇತ್ರಕ್ಕೂ ಇನ್ನೊಂದು ಕ್ಷೇತ್ರಕ್ಕೂ ಈಗ ವ್ಯತ್ಯಾಸ ಇದೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ತಗೊಳ್ಳಿ, ಅದಕ್ಕೊಂದಿಷ್ಟು ಮತದಾರರ ಸಂಖ್ಯೆ ಇದೆ, ಅದಕ್ಕೂ ದಕ್ಷಿಣಕ್ಕೂ ವ್ಯತ್ಯಾಸ ಇದೆ. ಹೀಗೆ ಪ್ರತಿ ಕ್ಷೇತ್ರಕ್ಕೆ ವ್ಯತ್ಯಾಸ ಇದೆ. ಈಗಿನ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಅಂದರೆ, ಮೊದಲನೇದಾಗಿ ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲೂ ಸಮಾನವಾದ ಮತದಾರರು ಇರಬೇಕು. ಅಂದರೆ ಉದಾಹರಣೆಗೆ ಯಾವುದೋ ಒಂದು ಕ್ಷೇತ್ರದಲ್ಲಿ ಐದು ಲಕ್ಷ ಜನ ಇದ್ದಾರೆ ಅಂತ ಅಂದರೆ ಒಂದು ಒಂದು ಲಿಮಿಟನ್ನು ನಿರ್ಧರಿಸುತ್ತೆ. ಇಡೀ ದೇಶದ ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಅಷ್ಟೇ ಇರುತ್ತೆ. ಅದು ಸಮಾನ ಪ್ರಾತಿನಿಧ್ಯ ಅನ್ನುವುದು ಕೇಂದ್ರ ಸರ್ಕಾರದ ವಾದ. ನೀವು ದೆಹಲಿ ತೆಗೆದುಕೊಳ್ಳಿ, ಉತ್ತರ ಪ್ರದೇಶ ತಗೊಳ್ಳಿ, ಕರ್ನಾಟಕ ತಗೊಳ್ಳಿ, ತಮಿಳುನಾಡು ತಗೊಳ್ಳಿ, ಎಲ್ಲದರಲ್ಲೂ ಕೂಡ ಸಮಾನವಾದ ಮತದಾರರ ಸಂಖ್ಯೆ ಇರುತ್ತೆ. ಇದು ಮೇಲ್ನೋಟಕ್ಕೆ ಬಹಳ ಒಳ್ಳೆಯ ಕ್ರಮ ಅಂತ ಅನ್ನಿಸ್ಬೋದು. ಇದರ ಹಿಂದೆ ಬಹುದೊಡ್ಡ ಹುನ್ನಾರ ಇದೆ. ಆ ಹುನ್ನಾರ ಯಾವುದು ಗೊತ್ತಾ? ಒಂದು, ಈ ಹೊಸ ನೀತಿಯ ಪ್ರಕಾರ ಕ್ಷೇತ್ರಗಳ ಪುಂಗ ಪುನರ್ವಿಂಗಡಣೆ ಆದಾಗ ದಕ್ಷಿಣ ರಾಜ್ಯಗಳು ತಮಗೆ ಈಗಿರುವ ಒಂದು ಒಟ್ಟು ಎಷ್ಟು ಸ್ಥಾನಗಳಿವೆ ಅಷ್ಟು ಉಳಿಸ್ಕೋತಾರೆ, ಇದು ಕಡಿಮೆ ಆಗುತ್ತೆ. ಅಂದರೆ ಕರ್ನಾಟಕ ಇಪ್ಪತ್ತೆಂಟಿದೆ ಅಲ್ವಾ, ಇಪ್ಪತ್ತೆಂಟು ಇರ್ಬೋದು, ಅದಕ್ಕಿಂತ ಕಡಿಮೆ ಆಗ್ಬೋದು. ಆದರೆ ಅತಿ ಹೆಚ್ಚಿನ ಜನಸಂಖ್ಯೆ ಇರುವಂಥ ಉತ್ತರ ಪ್ರದೇಶ ಮತ್ತು ಬಿಹಾರ ರಾಜ್ಯಗಳ ಒಟ್ಟು ಸ್ಥಾನಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಕಂಪ್ಯಾರಿಸನ್ ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಅಷ್ಟು ಜಾಸ್ತಿ ಆಗುತ್ತೆ ಅವ್ರದ್ದು, ನಮ್ಮದು ಕಡಿಮೆ ಆಗುತ್ತೆ. ಆ ಮೂಲಕ ಆಗೋದೇನು ಗೊತ್ತಾ? ಉತ್ತರದ ಪಾರುಪತ್ಯ ಇದೆಯಲ್ಲ, ಅಂದರೆ ಯಾವ ಲೆಕ್ಕಕ್ಕೂ ದಕ್ಷಿಣದವರು ಲೆಕ್ಕಕ್ಕೆ ತೆಗೆದುಕೊಳ್ಳುವ ಸ್ಥಿತಿ ನಿರ್ಮಾಣ ಆಗುತ್ತೆ. ನೀವು ಯು ಪಿ, ಬಿಹಾರ್ ಮೂರ್ನಾಲ್ಕು ರಾಜ್ಯಗಳಲ್ಲಿ ಅತಿ ಹೆಚ್ಚಿನ ಲೋಕಸಭಾ ಸದಸ್ಯರು ತಗೊಬಿಟ್ರೆ ನೀವು ದೆಹಲಿಯಲ್ಲಿ ಆಡಳಿತ ನಡೆಸ್ತೀರಿ, ದಕ್ಷಿಣವು ಲೆಕ್ಕಕ್ಕೆ ಇಲ್ಲ. ದಕ್ಷಿಣ ರಾಜ್ಯಗಳನ್ನು ಮುಗಿಸುವ ಯತ್ನ ನಡೀತಾ ಇದೆ.
ನಮ್ಮ ಕೇರಳ ಫಾರ್ ಎಕ್ಸಾಂಪಲ್, ಅವರ ಒಟ್ಟು ಲೋಕಸಭಾ ಸ್ಥಾನ ಕಡಿಮೆ ಆಗುತ್ತೆ. ಕರ್ನಾಟಕ ಇಷ್ಟೇ ಇರಬಹುದು, ಆಂಧ್ರ ಕಡಿಮೆ ಆಗುತ್ತೆ, ತೆಲಂಗಾಣ ಕಡಿಮೆ ಆಗುತ್ತೆ, ಯು ಪಿ ಬಿಹಾರ್ ಮೊದಲಾದ ರಾಜ್ಯಗಳೇನಿವೆ ಅವರ ಲೋಕಸಭಾ ಕ್ಷೇತ್ರಗಳು ಜಾಸ್ತಿ ಆಗ್ತವೆ. ಸಂಪೂರ್ಣವಾಗಿ ಈ ದೇಶದ ಆಡಳಿತವನ್ನು ಬಿ ಜೆ ಪಿ ಸರ್ಕಾರ ನಿಯಂತ್ರಿಸುವುದಕ್ಕೆ ಈ ಯತ್ನವನ್ನು ಮಾಡಿದೆ. ಯಾಕಂದರೆ ಜನಸಂಖ್ಯೆ ಆಧಾರದ ಮೇಲೆ ಈಗ ಜಿ ಎಸ್ ಟಿ ಕೂಡ ಹಾಗೆ ಆಗುತ್ತೆ. ಇದು ಸಮಯ ಅಲ್ಲ, ಇನ್ನೊಂದು ಸಲ ಹೇಳ್ತೀನಿ ನಿಮಗೆ. ಅಪಾಯಕಾರಿಯಾದ ಒಂದು ಸ್ಥಿತಿಗೆ ಬಂದಿದೆ. ಎಂಟುನೂರು ಜನ ಲೋಕಸಭಾ ಸದಸ್ಯರಿದ್ದರೂ ಕೂಡ ದಕ್ಷಿಣದವರ ಸಂಖ್ಯೆ ಅತಿ ಕಡಿಮೆ ಇರುತ್ತೆ, ಉತ್ತರದವರ ಸಂಖ್ಯೆ ಹೆಚ್ಚಾಗುತ್ತೆ, ಉತ್ತರದವರೇ ಅಧಿಕಾರಕ್ಕೆ ಬರ್ತಾರೆ, ಅಂದರೆ ಬಿ ಜೆ ಪಿ ಅಧಿಕಾರಕ್ಕೆ ಬರಬೇಕು. ಇದು ಹೊಸ ತಂತ್ರ, ಚಾಣಕ್ಯ ತಂತ್ರ, ದಕ್ಷಿಣದವರನ್ನು ಮುಗಿಸುವುದು. ಇದಕ್ಕೆ ಎಚ್ಚರಗೊಳ್ಳದೇ ಇದ್ದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ದಕ್ಷಿಣ ರಾಜ್ಯಗಳ ಕತ್ತು ಹಿಸುಕುವ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಿದೆ. ಎಲ್ಲರೂ ಬಾಯಿ ಮುಚ್ಕೊಂಡು ಕೂತ್ಕೊಂಡು ರಾಮ ಭಜನೆ ಹನುಮಂತನ ಭಜನೆ ಮಾಡ್ತಾ ಇದೆ. ಸಂಪೂರ್ಣವಾಗಿ ನಮ್ಮ ಭಾಷೆ, ಸಂಸ್ಕೃತಿ, ಪರಂಪರೆ, ಅದರ ಜೊತೆ ರಾಜಕೀಯ ಪ್ರಾತಿನಿಧ್ಯವನ್ನು ಕೂಡ ಸಂಪೂರ್ಣವಾಗಿ ಮುಗಿಸುವ ಅತಿ ದೊಡ್ಡ ಹುನ್ನಾರ ಇದು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಬಗ್ಗೆ ಹೆಚ್ಚಿನ ವಿವರಗಳನ್ನು ಇನ್ನೊಂದು ವಿಡಿಯೋದಲ್ಲಿ ಕೊಡ್ತೀನಿ, ಹೇಗೆ ಡಿಲಿಮಿಟೇಷನ್ ಆಗುತ್ತೆ ಅದು ಇದು. ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಜೊತೆಗೆ ನಿಲ್ಲಿ, ಜೊತೆಯಾಗಿ ಹೆಜ್ಜೆ ಹಾಕೋಣ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಕೂಡ ನಮಸ್ಕಾರ.